ಏನು ಮಾಡೋದು, ಈ ಥರ ಆಗೋಯ್ತಲ್ಲ, ಹೇಗೆ ಮುಖ ತೋರ್ಸೋದು ಎಲ್ಲರಿಗೂ? ಅಯ್ಯೋ, ನಾನೊಬ್ಬ ದಡ್ಡ, ಅವ್ರಿಗೆ ಗೊತ್ತಾಗುತ್ತೆ, ವಿಚಾರನೇ ಗೊತ್ತಿಲ್ವಲ್ಲ. ಅಪ್ಪನಿಗಾದ್ರೂ ಖುಷಿ ಆಗಲಿ, ಅಪ್ಪ ನೋಡಿರೋ ಹುಡುಗಿನೇ ನಾನು ಮದುವೆ ಆಗ್ತೀನಿ. ಆಗ ಅಪ್ಪ ಅಮ್ಮನಿಗಾದ್ರೂ ತುಂಬಾನೇ ಖುಷಿ ಆಗುತ್ತೆ. ಇವತ್ತೇ ವಿಷಯ ಹೇಳ್ತೀನಿ ಅಪ್ಪನಿಗೆ, ನಾನು ಆ ಹುಡುಗಿನೇ ಮದುವೆ ಆಗ್ತೀನಪ್ಪ ಅಂತ. ಗೊತ್ತಿರೋದು ಸುಪ್ರಾಜಿಗೆ ಮಾತ್ರ ಅಲ್ವಾ, ಅವನೇನು ಹೇಳಲ್ಲ ಮನೇಲಿ. ನನಗೆ ಎಷ್ಟೇ ಬೇಜಾರಾಗಿದ್ರು ಅಪ್ಪ ಅಮ್ಮನ ಮುಂದೆ ಬೇಜಾರಾಗ್ತಿತ್ತ ಇರೋ ಥರ ನಗ್ನಾಗ್ತಾ ಇರಬೇಕು, ಅವಾಗ ಅವ್ರಿಗೂ ಖುಷಿ ಆಗುತ್ತೆ. ನಾನು ಬೇಜಾರಲ್ಲಿದ್ದರೆ ಮನೇಲಿರೋ ಎಲ್ಲರೂ ಬೇಜಾರಾಗಿರ್ತಾರೆ.
ಈ ಅಣ್ಣ ಎಲ್ಲೋದ, ಇನ್ನೂ ಬರಲೇ ಇಲ್ವಲ್ಲ? ಬೇಜಾರು ಮಾಡ್ಕೊಂಡು ಎಲ್ಲರೂ ಹೊರಟೋಗ್ಬಿಟ್ನ ಹೇಗೆ? ನಾನು ಹಂಗೂ ಹೇಳ್ದೆ ನನ್ನ ಜೊತೆನೇ ಬಾರೋ, ಏನಾಗಲ್ಲ ಅಂತ. ಬೇಡ ಬೇಡ, ಹೋಗ್ಬೇಕಾದ್ರೂ ಒಟ್ಟಿಗೆ ಹೋಗಿದ್ದೀವಿ, ಈಗ ಬರ್ಬೇಕಾದ್ರೂ ಒಟ್ಟಿಗೆ ಬಂದರೆ ಅನುಮಾನ ಬರುತ್ತೆ, ನಿನ್ನ ಪಾಡಿಗೆ ನೀನು ಹೋಗಿರೋ, ನಾನು ಒಂದು ಹತ್ತು ನಿಮಿಷ ಬಿಟ್ಟು ಬರ್ತೀನಿ ಅಂತ ಅಂದ. ಈಗ ನೋಡಿದ್ರೆ ಇನ್ನೂ ಬಂದಿಲ್ಲ. ನನಗಂತೂ ಗಾಬರಿನೇ ಆಗ್ತಾ ಇದೆ. ಫೋನಾದರೂ ಮಾಡ್ತೀನಿ, ಎಲ್ಲಿದ್ದಾನೆ ಏನು ಅಂತ ಕೇಳ್ತೀನಿ. ಹಲೋ ಅಣ್ಣ, ಎಲ್ಲಿದೆಯಾ?
ಯಾಕೋ ಸುಪ್ರಾಜ್, ಯಾಕೋ ಗಾಬರಿ ಆಗಿದ್ಯಾ, ಏನಾಯ್ತು?
ಅಯ್ಯೋ ಗಾಬರಿ ಏನೂ ಇಲ್ಲ ಅಣ್ಣ, ಅಮ್ಮ ಇನ್ನೂ ಮಕ್ಕಳು ಬಂದಿಲ್ಲ ಅಂತ ಬಾಗ್ಲಲ್ಲೇ ಕಾಯ್ತಾ ಇದ್ರು. ಅದ್ರಲ್ಲಿ ನಾನು ಬಂದಕ್ಕೆ ಸ್ವಲ್ಪ ಸಮಾಧಾನ ಆದರೂ ನೀನು ಬಂದಿಲ್ವಲ್ಲ ಅಂತ ಮತ್ತೆ ಗಾಬರಿ ಆಗಿದ್ದಾರೆ. ಬೇಗ ಮಾ ಮನೆಗೆ, ಏನು ಮಾಡ್ತಾ ಇದೆಯಾ ಇನ್ನೂ ಅಲ್ಲೇನೆ? ಬೇಜಾರು ಮಾಡ್ಕೋಬೇಡ ಬಾ ಅಂತ ಹೇಳಿದ್ನಲ್ಲ, ಮತ್ತೆ ಯಾಕೆ ಅಲ್ಲೇ ಚಿಂತೆ ಮಾಡ್ಕೊಂಡು ನಿಂತಿದ್ಯಾ? ಬೇಗ ಬಾ ಮನೆಗೆ.
ಇಲ್ಲ ಕಣೋ, ಅದ್ರ ಬಗ್ಗೆ ನಾನೇನು ಯೋಚನೆ ಮಾಡ್ತಾ ಇಲ್ಲ, ಇವಾಗ ಬಿಟ್ಬಿಟ್ಟಿದ್ದೀನಿ. ಆದರೆ ನನಗೆ ಅಪ್ಪ ಅಮ್ಮಂದೇ ಚಿಂತೆ ಆಗಿದೆ, ಅಮ್ಮನಿಗೇನಾದ್ರು ಈ ವಿಚಾರ ಗೊತ್ತಾದರೆ ಎಷ್ಟು ಬೇಜಾರು ಮಾಡ್ಕೋತಾರೋ ಏನೋ ಅಂತ.
ಅಯ್ಯೋ ಅಣ್ಣ, ಅಮ್ಮನಿಗೆ ಹೇಳಿದ್ರೆ ತಾನೇ ಗೊತ್ತಾಗೋದು, ನಾನು ಹೇಳಲ್ಲ ನೀನು ಹೇಳ್ಬೇಡ ಆಯಿತಾ?
ಸರಿ ಕಣೋ ಸುಪ್ರಾಜ್, ನೀನು ಹೇಳ್ದಾಗಲೇ ಮಾಡೋಣ.
ಆಯ್ತಾಯ್ತು, ಮೊದಲು ಮನೆಗೆ ಬಾ, ಮನೇಲೇ ಮಾತಾಡೋಣ, ಫೋನಲ್ಲೆಲ್ಲ ಏನು ಬೇಡ.
ಆ ಸರಿ ಕಣೋ, ಆಯಿತು, ಇನ್ನೇನು ಬರ್ತೀನಿರು.
ಏನು ಮಕ್ಕಳು ಏನೋ, ಒಬ್ಬ ಬಂದ ಇನ್ನೊಬ್ಬ ಬಂದಿಲ್ಲ, ಏನು ಮಾಡ್ತಾ ಇದೆ ನಿಮ್ಮ ಮಕ್ಳಿಗೆ ಒಂದು ಸ್ವಲ್ಪನೂ ಅರ್ಥ ಆಗಲ್ವಲ್ಲ? ನಿಮ್ಗಂತೂ ಸ್ವಲ್ಪನೂ ಜವಾಬ್ದಾರಿನೇ ಇಲ್ಲ ಕಣ್ರಿ, ಆರಾಮಾಗಿ ಓಡಾಡ್ಕೊಂಡಿರ್ತೀರ ನೀವು.
ಏ ಏನೈತೆ ಸುಜಾತ, ಈಗ ತಾನೇ ಚೆನ್ನಾಗಿದ್ದಲ್ಲ, ಇದಕ್ಕಿದ್ದಂಗೆ ಯಾಕೆ ಮತ್ತೆ ಈ ಥರ ಆಡ್ತಾ ಇದೆಯಲ್ಲ ನೀನು?
ರೀ ಸುಪ್ರಜ್ ಏನೋ ಬಂದ, ಆದರೆ ಇನ್ನೂ ಸೂರಜ್ ಬಂದಿಲ್ವಲ್ಲ ಅನ್ನೋದೇ ನನಗೆ ಗಾಬರಿ ಆಗ್ತಾ ಇದೆ. ಇನ್ನೇನು ಬರ್ತಾನಂತೆ ಅಂತ ಇವ್ನು ನೋಡಿದ್ರೆ ಇವ್ನು ಹಂಗಂದ, ಅವ್ನು ನೋಡಿದ್ರೆ ಇನ್ನೂ ಬಂದೇ ಇಲ್ಲ ಮನೆಗೆ. ಎಷ್ಟೊತ್ತಾಯಿತು ನೋಡ್ರಿ, ಇವನು ಬಂದ ಆಗಲೇ ಒನ್ ಅವರ್ ಮೇಲೆ ಆಯಿತು, ಆದರೆ ಇನ್ನೂ ಅವ್ನು ಬಂದಿಲ್ವಲ್ಲ. ಫೋನ್ ಮಾಡಿದ್ರೆ ಫೋನು ತೆಗಿತಾ ಇಲ್ಲ ರೀ.
ಅಲ್ಲ, ನಿನ್ ಮಕ್ಳು ಬರ್ದೇ ಇರೋದಕ್ಕೆ ನನಗೆ ಜವಾಬ್ದಾರಿ ಇಲ್ಲ ಅಂತ ಬೈತೀಯಲ್ಲ ನೋಡು ಹೆಂಗೆ ಅಂತ ನೀನು. ಅವ್ರ ಮೇಲೆ ಕೋಪ ಎಲ್ಲ ತೆಗೆದು ನನ್ನ ಮೇಲೆ ಹಾಕ್ತಾ ಇದೀಯ ನೀನು. ನಾನಂತೂ ನಿನ್ನ ಎದುರುಗಡೆ ಬರೋದ್ನೇ ಕಾಯ್ತಾ ಇರ್ತೀಯ ಅಲ್ವಾ ನೀನು, ಎಲ್ಲರ ಮೇಲೂ ಕೋಪನೂ ನನ್ನ ಮೇಲೆ ಹಾಕ್ತಾ ಇರ್ತೀನಿ ನೀನು ಯಾವಾಗ ನೋಡಿದ್ರು.
ರೀ ಆಗಲ್ಲ.
ಏನಾದ್ರೂ ಮಾಡ್ಕೋ, ನಿನ್ಗೆ ಏನೂ ಹೇಳಕ್ಕಾಗೋದಿಲ್ಲ ನಾನು ಅಷ್ಟೇ. ಏನಮ್ಮ, ಯಾಕಮ್ಮ ಅಪ್ಪನ ಮೇಲೆ ರೇಗಾಡ್ತಾ ಇದೀಯಾ?
ಮಗನೇ ಸೂರಜ್ ಈಗ ಬಂದಪ್ಪ, ಬಾರಪ್ಪ, ಯಾಕಪ್ಪ ಇಷ್ಟು ಲೇಟ್ ಆಯಿತು?
ನೋಡಪ್ಪ ನೋಡು ಸೂರಜ್, ನೀನು ಬಂದಿದ ತಕ್ಷಣ ಹೇಗೆ ಆಡ್ತಾಳೆ ನಿಮ್ಮಮ್ಮ ಅಂತ. ಇಷ್ಟೋ ತನಕ ನೀನು ಬಂದಿಲ್ಲ ಅಂದ್ಬಿಟ್ಟು ನನ್ನ ಮೇಲೆಲ್ಲ ಎಗರಾಡ್ತಾ ಇದ್ಲು ಗೊತ್ತಾ? ನಿಮಗೆ ಜವಾಬ್ದಾರಿ ಇಲ್ಲ, ಮಗ ಇನ್ನೂ ಬಂದಿಲ್ಲ, ಏನಿಲ್ಲ, ಅದ್ರ ಬಗ್ಗೆ ವಿಚಾರಿಸಲ್ಲ ನೀವು ಅಂತ. ಯಾಕಮ್ಮ ಯಾಕಮ್ಮ ಅಪ್ಪಂಗೆ ಹತ್ರ ಎಲ್ಲ ಮಾತಾಡ್ತೀರಾ? ನಾನು ಸ್ವಲ್ಪ ಬರ್ತಾ ಇದ್ದೆ, ನನ್ನ ಸ್ನೇಹಿತ ಯಾರೋ ಒಬ್ಬ ಸಿಕ್ಕಿದ್ದ, ಅವನ ಜೊತೆ ಮಾತಾಡ್ಕೊಂಬರೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು ಅಷ್ಟೇನೆ. ಹೇಳಿದ್ನಲ್ಲ ಸುಪ್ರಜ್ಗೆ ಬರ್ತಾ ಇದ್ದೀನಿ ಕಣೋ ಅಂತ ಅಂದ್ಬಿಟ್ಟು. ಗಾಬರಿ ಯಾಕಾಗ್ತೀರಮ್ಮ, ನಾವಿನ್ನ ಚಿಕ್ಕ ಮಕ್ಕಳ? ಹೇಳಪ್ಪ ಹೇಳು, ನಾನು ಅದನ್ನೇ ಹೇಳ್ತಾ ಇರ್ತೀನಿ, ಆದರೂ ನಿಮ್ಮಮ್ಮ ಕೇಳೋದಿಲ್ಲ. ನೀವು ಒಂದು ಸ್ವಲ್ಪ ಬರೋದು ಆ ಕಡೆ ಈ ಕಡೆ ಆದರೆ ಸಾಕು, ಮನೇಲಿರೋರ್ ಮೇಲೆಲ್ಲ ಕೋಪ ಮಾಡ್ಕೋತಾ ಇರ್ತಾಳೆ, ಬೈತಾ ಇರ್ತಾಳೆ ಸುಮ್ಮನಾದ್ರೂ. ಮತ್ತೆ ಹೋಗಿದ್ದ ಕೆಲಸ ಎಲ್ಲ ಆರಾಮಾಗಿ ಆಯ್ತಪ್ಪ? ಹೋಗು ಹೋಗು, ಟಯರ್ಡ್ ಆಗಿದೆಯಾ, ಫ್ರೆಶ್ ಆಗಿ ಬರೋಗು. ನಿಮ್ಮಮ್ಮ ಕಾಫಿನೂ ಮಾಡಿಕೊಟ್ಟಿಲ್ಲ ಇನ್ನೂ, ನನ್ನ ಮಗ ಬರೋವರೆಗೂ ಯಾರಿಗೂ ಕಾಫಿ ಮಾಡ್ಕೊಡಲ್ಲ ಅಂತ ಕಾಫಿನೂ ಮಾಡಿಕೊಟ್ಟಿಲ್ಲ ಗೊತ್ತಾ ನಿಮ್ಮಮ್ಮ. ಎಂಥ ಒಳ್ಳೆ ಅಪ್ಪ ಅಮ್ಮ ಸಿಕ್ಕಿದ್ದಾರೆ ನನಗಂತೂ.